ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೇವೆ. ಮತ್ತು ನೀವು ಈ ಗೀತೆ ಕೇಳಿದ ಮೇಲೆ ನಿಮಗೆ ಗೊತ್ತಾಗಿರ್ಬೋದು ಅನಿಸುತ್ತೆ ನಾವು ಎಲ್ಲಿಗೆ ಬಂದಿದ್ದೇವೆ ಅಂತ. ಹೌದು, ನಾವು ಬಂದಿರೋದು ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ರಾಷ್ಟ್ರ ಕವಿಗಳಾದ ಕುವೆಂಪು ಅವರ ಕುಪ್ಪಳ್ಳಿಯಲ್ಲಿರುವ ಕವಿಶೈಲಕ್ಕೆ ಬಂದಿದ್ದೇವೆ. ಮತ್ತೀಗ ನಾವು ಹೋಗ್ತಾ ಇರೋದು ಸ್ಮಾರಕದ ಹತ್ರ ಹೋಗ್ತಾ ಇದ್ದೇವೆ. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಮಾಹಿತಿ ನಾನು ನಿಮ್ಮಲ್ಲಿ ಹಂಚ್ಕೊಳ್ತೀನಿ. ಅದರಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ನನಗೆ ಕ್ಷಮಿಸಿ ಮತ್ತು ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಮತ್ತು ಸ್ನೇಹಿತರೆ, ಕುವೆಂಪು ಅವರು ಹುಟ್ಟಿದ್ದು 29 ಡಿಸೆಂಬರ್ 1904ರಲ್ಲಿ. ಅವರು ಕಾಲವಾಗಿದ್ದು ನವೆಂಬರ್ 11 1994ರಲ್ಲಿ. ಅಲ್ಲಿಗೆ ಅವರು ಸರಿಸುಮಾರು 90 ವರ್ಷಗಳ ಕಾಲ ಬದುಕಿದ್ರು. ಮತ್ತು kuppalli ಒಂದು ಚಿಕ್ಕ ಹಳ್ಳಿಯಾಗಿದೆ ಸ್ನೇಹಿತರೆ. ನೀವು ಪ್ರವೇಶಿಸಿದ ತಕ್ಷಣವೇ ಅಲ್ಲಿ ಅವರ ಮಗ punachandrathejaswi ಅವರ ಸ್ಮಾರಕ ಕೂಡ ಅಲ್ಲೇ ಇದೆ. ಸೊ ಅದನ್ನು ನೀವು ವೀಕ್ಷಿಸ್ಬೋದು. ಮತ್ತು ನಾವು ಎಂಟ್ರಿ ಆದ ತಕ್ಷಣವೇ ಫುಲ್ ಪಿನ್ ಡ್ರಾಪ್ ಸೈಲೆನ್ಸು, ಎಷ್ಟು ಪಿನ್ ಡ್ರಾಪ್ ಸೈಲೆನ್ಸ್ ಇದೆ ಅಂದರೆ ಆ ವಾತಾವರಣ ತುಂಬಾ ಇಷ್ಟ ಆಗುತ್ತೆ. ಮತ್ತು ಫುಲ್ ಹಚ್ಚ ಹಸಿರಿನಿಂದ ಕೂಡಿದೆ ಸ್ನೇಹಿತರೆ ಅಲ್ಲೆಲ್ಲ ವಾತಾವರಣ. ಅದೊಂದು ಪ್ರವಾಸಿ ತಾಣ ಅಂತಂದರೆ ಏನು ತಪ್ಪಾಗಲಾರ್ದು, ಅಷ್ಟು ಚೆನ್ನಾಗಿದೆ. ಮತ್ತು ನಾವು ಹೋಗಿದ್ದು ಇದೇ ಫಸ್ಟ್ ಟೈಮೇ ಹೋಗಿದ್ದು. ನಮಗಂತೂ ತುಂಬ ಖುಷಿ ಆಗ್ತಾಯಿತ್ತು ಆ ವಾತಾವರಣ ನೋಡಿಬಿಟ್ಟು. ಅಲ್ಲಲ್ಲಿ ಅವ್ರದ್ದು ಕವನಗಳನ್ನು ನೀವು ವೀಕ್ಷಿಸ್ಬೋದು. ಮತ್ತು ಅವ್ರದ್ದೇ ಕೈ ಬರಹನೂ ಅಲ್ಲಿ ಇದೆ, ಅದನ್ನು ನೀವು ಕೂಡ ವೀಕ್ಷಿಸ್ಬೋದು. ಮತ್ತು ಅಲ್ಲಂತೂ ತುಂಬ ಚೆನ್ನಾಗಿತ್ತು. ಅಂದರೆ ನಮಗೆ ಅದು ವಾತಾವರಣ ನೋಡಿಬಿಟ್ಟು ನಾವು ಒಂದಿಷ್ಟು ಕೆಲವೊಂದು ಪಿಕ್ಸ್ ಎಲ್ಲ ತೊಗೊಂಡ್ವಿ, ಫೋಟೋಸ್ ಎಲ್ಲ ತೊಗೊಂಡ್ವಿ. ಮತ್ತು ನಾವು ಅಲ್ಲೆಲ್ಲ ನೋಡಿಕೊಂಡು ಅಲ್ಲಿಂದ ನಾವು ಕವಿ ಮನೆಗೆ ಹೊರಟ್ವಿ. ಕವಿ ಮನೆ ಅಂದರೆ ಅಲ್ಲೇ ಕಾಲು ದಾರಿನೂ ಇದೆ ಕವಿ ಮನೆಗೆ. ಕಾಲು ದಾರಿಯಲ್ಲಿ ಬೇಕಾದರೂ ನೀವು ಹೋಗ್ಬೋದು, ಇಲ್ಲ ವೆಹಿಕಲ್ಸ್ ತಂದಿದ್ರೆ ವೆಹಿಕಲ್ಸಲ್ಲೂ ನೀವು ಅವ್ರ ಮನೆಗೆ ಹೋಗಿ ನೋಡ್ಕೊಂಬರ್ಬೋದು. ಅದು ತುಂಬಾ ಚೆನ್ನಾಗಿದೆ. ಮತ್ತು ಕವಿ ಮನೆ ಒಳಗೆ ಹೋದರೆ ಸ್ನೇಹಿತರೆ, ಅಲ್ಲಿ ಎಂಟ್ರಿ ಫೀಸ್ ಇದೆ, 20 ರುಪೀಸ್ ಇದೆ. ಮತ್ತು ನಾವದು 20 ರುಪೀಸ್ ಕೊಟ್ಟು ಎಂಟ್ರಿ ಪಾಸ್ ತೊಗೊಂಡೆ ಒಳಗಡೆ ಹೋಗಬೇಕು. ಬಟ್ ಅಲ್ಲಿ ಒಳಗಡೆ ಚಿತ್ರೀಕರಣಕ್ಕೆಲ್ಲ ಅವಕಾಶ ಇಲ್ಲ, ಅಂದರೆ ಫೋನೆಲ್ಲ ಯೂಸ್ ಮಾಡೋಂಗಿಲ್ಲ ನಾವಲ್ಲಿ. ಮತ್ತು ಅಲ್ಲೆಲ್ಲ ಇದು ಫೋಟೋ ಶೂಟ್ಸ್ ಆಗಲಿ ಅದು ಯಾವುದಕ್ಕೂ ಅನುಮತಿ ಇಲ್ಲ. ಮತ್ತು ನೀವು ಒಳಗೆ ಹೋದ ತಕ್ಷಣವೇ ಕುವೆಂಪು ಅವರ ಕಲಾ ಗ್ಯಾಲರಿ ನೋಡ್ಬೋದು. ಮತ್ತು ಅವ್ರದ್ದು ವಸ್ತುಗಳನ್ನಾಗಲಿ ಪ್ರತಿಯೊಂದನ್ನು ಅಲ್ಲಿ ಮ್ಯೂಸಿಯಂ ಥರ ಇದೆ, ತುಂಬಾ ಚೆನ್ನಾಗಿದೆ. ಮಕ್ಕಳನ್ನ ನೀವು ಒಂದ್ಸಲ ಕರ್ಕೊಂಡು ಹೋಗಲೇಬೇಕು. ಮಕ್ಕಳು ತಿಳ್ಕೊಳ್ಳೇಬೇಕಾದಂತಹ ಮಾಹಿತಿಗಳು ಅಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾವು ಹೋದ್ವಿ, ಹೋಗ್ಬಿಟ್ಟು ಎಲ್ಲ ನೋಡಿಕೊಂಡು ಅಲ್ಲಿ ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡ್ವಿ. ಅಲ್ಲಿಂದ ಆಗಲೇ ನಮಗೆ ಟೈಮ್ ಆಗಿಬಿಟ್ಟಿತ್ತು ಸ್ನೇಹಿತರೆ. ಸೊ ಹಾಗಾಗಿ ನಾವು ಬರಲೇಬೇಕಿತ್ತು. ಮತ್ತು ಇನ್ನೊಂದು ಮಾಹಿತಿ ಏನು ಅಂದರೆ, ಬೆಳಗ್ಗೆ 9:30ರಿಂದ ಸಂಜೆ 6:30 ತನಕ ಅಲ್ಲಿ ಟೈಮ್ ಇರುತ್ತೆ. ಅಷ್ಟರಲ್ಲಿ ನೀವು ಹೋಗಿ ನೋಡಿಕೊಂಡು ಬರ್ಬೋದು. ಮತ್ತು ನಾವು ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ನಾವು ಈವ್ನಿಂಗ್ ಹೊರಟ್ವಿ ಅಲ್ಲಿಂದ. ಮತ್ತು ಇನ್ನೊಂದು ಏನು ಅಂತಂದರೆ, ನಾವು ಆ್ಯಕ್ಚುಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ಒಂದು ಪ್ಲೇಸು, ನಾವು ಹೋಗಿದ್ದೆ ಒಂದು ಪ್ಲೇಸು ಸ್ನೇಹಿತರೆ. ನೀವು ಪ್ರೀವಿಯಸ್ ವಿಡಿಯೋದಲ್ಲಿ ವೀಕ್ಷಿಸ್ಬೋದು. ನಾವು ಆಯನೂರು ತನಕ ಹೋಗ್ಬಿಟ್ಟು ವಾಪಸ್ ಮನೆಗೆ ಬಂದ್ವಿ, ಜರ್ನಿ ಕ್ಯಾನ್ಸಲ್ ಆಯಿತು, ಮತ್ತು ಜರ್ನಿ ಕಂಟಿನ್ಯೂ ಆಯಿತು, ಆ ಥರ ಎಲ್ಲ ಆಯಿತು ನಮ್ಮದು. ಅಂದರೆ ಎಲ್ಲದಕ್ಕೂ ದೇವರ ಅನುಗ್ರಹ ಬೇಕು ಅಂತಾರಲ್ಲ, ಅದು ತಪ್ಪಲ್ಲ. ನಾವು ಹೋಗ್ಬೇಕು ಅಂದ್ಕೊಂಡಿದ್ದು ಸಿಗಂದೂರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಮಳೆಯಿಂದಾಗಿ ಹೋಗ್ಲಿಕ್ಕಾಗಲಿಲ್ಲ, ಮತ್ತು ಜರ್ನಿ ಕ್ಯಾನ್ಸಲ್ ಆಯಿತು, ಮತ್ತು ವಾಪಸ್ ಇಲ್ಲಿಗೆ ಹೋಗಬೇಕಾಯ್ತು. ಬಟ್ ಇಲ್ಲಿಗೆ ಹೋಗಿದ್ದಕ್ಕೂ ತುಂಬ ಸಾರ್ಥಕ ಅನ್ನಿಸ್ತು. ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಇದೇ ಮೊದಲನೇ ಬಾರಿಗೆ ಹೋಗಿದ್ದು ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು. ನೀವು ನೋಡಿಲ್ಲ ಅಂದರೆ ಒಂದ್ಸಲಿ ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ, ಆಯಿತಾ? ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.